ಇವತ್ತು ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುವುದು ಯಾಕೆಂದರೆ, ಈಗ ನೋಡಿದರೆ ಎಲ್ಲ ರಾಜಕೀಯ ಪಕ್ಷಗಳು ಇರಲಿ, ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ಇವತ್ತು ನಮ್ಮ ಅಂಬೇಡ್ಕರ್ ಬದಲು ಅಂಬೇಡ್ಕರ್ ಮೊದಲು ಅವರು ಏನು ಸಂವಿಧಾನ ತಿದ್ದುಪಡಿ ಮಾಡ್ತಾರೆ ಅಂತ ಹೇಳ್ತಾರೆ. ಈಗ ಇದೆಲ್ಲ ಆಗ್ಲಿಕ್ಕೆ ಬಿಡಬಾರ್ದು. ನಾವೆಲ್ಲರೂ ಯಾವ ಎಲ್ಲರೂ ಒಗ್ಗಟ್ಟಿ ಸೇರಿ ಇನ್ನು ಮುಂದೆ ನಮ್ಮ ಅಂಬೇಡ್ಕರ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಮುಂದೆ ನಾವು ನಡ್ಸ್ಕೊಂಡು ಹೋಗುವಂತೆ ಆಗಬೇಕು. ಮತ್ತು ಎಲ್ಲರೂ ಸೇರಿಕೊಂಡು ಈ ಅಂಬೇಡ್ಕರ್ ಜಯಂತಿಯನ್ನು ಇದರಿಂದ ಚಲೋ ವಿಜೃಂಭಣೆಯಿಂದ ಮಾಡಬೇಕು. ಈಗ ಕೋಡ್ ಆಫ್ ಕಂಡಕ್ಟ್ ಇದು ಇದ್ದ ಇದ್ದ ಪ್ರಕಾರ ನಾವು ರ್ಯಾಲಿ ತೆಗಿಲಿಕ್ಕಿದ್ರು. ಈಗ ಈಗೀಗ ನಮ್ಮ ನ್ಯೂಸ್ ಬಂದಿತ್ತು ಏನಂದರೆ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಆದರೆ ನಮ್ಮ ಸ್ವಲ್ಪ ದೊಡ್ಡವರು ಇವರಿದ್ದಾರಲ್ಲ, ಅವ್ರು ಸರಿ ಕೇಳಲಿಲ್ಲ. ಅವರು ಅಂದು ನಮ್ಗೆ ಹೇಳಿಬಿಟ್ರು ಹಿಂಗೆ ಕೋಡ್ ಆಫ್ ಕಂಡಕ್ಟ್ ಉಂಟು, ರ್ಯಾಲಿ ಬೀಲಿ ತೆಗಿಲ್ಲ. ಇಲ್ಲಾಂದರೆ ನಾವು ಚಲೋ ವಿಜೃಂಭಣೆಯಿಂದ ರ್ಯಾಲಿ ತೆಗಿಬೇಕಂತ ಎಲ್ಲ ಮನ್ಸು ಮಾಡ್ಕೊಂಡಿದ್ದಿದ್ರು. ಇದು ಈ ಸಲ ಆಗಲಿಲ್ಲ, ಮುಂದಿನ ಸಲ ಇದಕ್ಕಿಂತ ಚಲೋ ಮಾಡಿ ಮಾಡ್ತಾರೆ. ಮತ್ತು ಲಾಸ್ಟ್ ಟೈಮನ್ನು ನಾವು ಮಾಡಿದರು. ಈ ಈ ಸಲ ಸ್ವಲ್ಪ ಕೋಡ್ ಆಫ್ ಕಂಡಕ್ಟಿಂದ ಮಾಡ್ಲಿಕ್ಕೆ ಆಗಲಿಲ್ಲ, ಮುಂದಿನ ಮಾಡೋರು.
ಸರ್, ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ವೋಟ್ ಮಾಡೋದಾದ್ರೆ ಪಕ್ಷ ನೋಡ್ಕೊಂಡು ವೋಟ್ ಮಾಡ್ತೀರೋ, ಇಲ್ಲ ವ್ಯಕ್ತಿ ನೋಡ್ಕೊಂಡು ವೋಟ್ ಮಾಡ್ತೀರೋ, ಅಭಿವೃದ್ಧಿ ನೋಡ್ಕೊಂಡು ವೋಟ್ ಮಾಡ್ತೀರೋ?
ಹಾಂ, ನಮ್ಮ ನಮ್ಮ ಜನರಿಗೆ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ ಇದಂದ್ರಲ್ಲಿ, ಈಗ ಸ್ವಲ್ಪ ರಾಜಕೀಯ ಪಕ್ಷಗಳು ಆಸೆ ತೋರಿಸಿ ರ್ಯಾಲಿಗೆ ಬಿಲಿಗೆ ಕರ್ಕೊಂಡು ಹೋಗ್ತಾರೆ, ಕೇಸರಿ ಶಾಲು ಹಾಕ್ತಾರೆ, ಮತ್ತು ಯಾವ ಶಾಲು ಹಾಕ್ತಾರೆ, ಅವು ಎಲ್ಲ ತಮ್ಮ ಇದಕ್ಕೆ ಮಾಡ್ತಾರೆ. ಈಗ ನಮ್ಮ ಅನಂತಕುಮಾರ್ ಹೆಗಡೆಯವರು ಸರ್ ಮೂವತ್ತು ವರ್ಷ ಬಂದರು, ಅವರು ಏನು ಅಭಿವೃದ್ಧಿ ಕರ್ಸ್ ಕಾರ್ಯ ಮಾಡಲಿಲ್ಲ. ನಮ್ಮ ಜನರಿಗೆ ಅರ್ಥ ಆಗೋದು ಎಸ್ ಸಿಗಾಗಿ ಅವರು ಏನು ಮಾಡಿದ್ರು ಅಂತ ಒಂದು ದಿನ ಆದರೆ ನೀವು ಕೇಳ್ರಿ ಹೋಗ್ಕೊಂಡು. ನಾ ಡೈರೆಕ್ಟ್ ಇಷ್ಟೇ ಇಷ್ಟೇ ಹೇಳಲಿಕ್ಕೆ ಹೇಳ್ತೇನೆ, ಎಸ್ ಸಿಗಾಗಿ ಒಂದು ಸಮುದಾಯ ಭವನ ಮಾಡಲಿಲ್ಲ ಇನ್ನೂ ತನಕ ಅವರು. ಏನು ಇಲ್ಲ, ಎಸ್ ಸಿಗಾಗಿ ಏನು ಮಕ್ಕಳಿಗಾಗಿ ಎಜುಕೇಷನ್ ಕೊಡಲಿಲ್ಲ, ಏನು ಚಲೋ ಎಜುಕೇಷನ್ ಕೊಡ್ತಾ ಮುಂದೆ ಹೋಗ್ತಾರಂದರೆ ಅಂಥವ್ರಿಗೆ ಸಪೋರ್ಟು ಮಾಡಲಿಲ್ಲ. ಮೂವತ್ತು ವರ್ಷ ಕೊಳ್ದಿದ್ರು. ಮತ್ತು ಮತ್ತೊಬ್ಬನು ಬಂದಾನೆ, ಅವನೆಷ್ಟು ವರ್ಷ ತೆಗಿತಾನೆ ಅಂತ ಗೊತ್ತಿಲ್ಲ. ಆದರೆ ನೀವು ಮಾತ್ರ ವಿಚಾರ ಮಾಡ್ಕೊಂಡು ಮಾಡುವ, ಅವರಿಂದ ಕಾರ್ಯ ಆಗ್ತದೆ ಅಂತ ಜಮ್ ಏನು ಬರ್ಕೊಂಡು ಇಲ್ಲಾದರೆ ಅವ್ರ ಹತ್ರ ಹೇಳಿಸ್ಕೊಂಡು ಮಾಡೋದಿದ್ರೆ ಅವ್ರಿಗೆ ಓಟ್ ಹಾಕ್ರಿ. ಓಟ್ ಹಾಕೋದು ಜನ್ಮಸಿದ್ಧ ಹಕ್ಕು, ಯಾರು ಕಾಂಗ್ರೆಸ್ಗೆ ಹಾಕ್ಬೋದು, ಬಿ ಜೆ ಪಿಗೆ ಹಾಕ್ಬೋದು. ಕಾರ್ಯ ಮೇನ್ ಮಾಡಬೇಕು, ನಮ್ಮ ಸಮುದಾಯಕ್ಕೆ ಮತ್ತು ಮುಂದೆ ಬರಬೇಕು, ಹಂಗೆ ಮಾಡಬೇಕು. ನಮ್ಮದು ಏನು ಅರ್ಧಂಬರ್ಧ ಯಾವುದು ಕೆಲಸ ಬಿದ್ದಿದ್ದಾವು ಯಾವುದೂ ಇಲ್ಲ, ಅಂಬೇಡ್ಕರ್ದು ಯಾವುದೇ ಇರಲಿ, ಯಾವುದು ಅಂಬೇಡ್ಕರ್ದು ಏನು ಭವನ ಆಗಲಿ ಎಂಥದ್ದು ಆಗಲಿ ಅಂತ ಅಂಥದ್ದು ಏನೋ ಯಾವುದು ಕೆಲಸ ನಮ್ಮ ಅಂಬೇಡ್ಕರ್ ರೋಡ್ ಇರಲಿ, ಏನಿರಲಿ, ಗಟಾರ ಇರಲಿ, ನಮ್ಮ ಜನರಿಗೆ ಮೂಲಭೂತ ಸೌಕರ್ಯಗಳು ಏನು ಸಿಗಬೇಕಂತ ಇಚ್ಛೆ ಉಂಟಲ್ಲ, ಅದೆಲ್ಲ ಮಾಡಿಕೊಡ್ತಾರೆ ಅಂದರೆ ಮೊದಲೇ ಹೇಳ್ಕೊಡ್ ಮಾಡಿಕೊಡ್ತಾರಂದರೆ ಅವ್ರಿಗೆ ಅಂಥವ್ರಿಗೆ ಆಗ್ಬೋದು ಓಟು. ನಾವು ಅಭಿವೃದ್ಧಿ ನೋಡೇ ಈ ಮತದಾನ ಮಾಡೋದು ಬಿಟ್ಟರೆ ಎಂ ಪಿ ಇರಲಿ, ಎಮ್ ಎಲ್ ಎ ಎಲೆಕ್ಷನ್ ಇರಲಿ, ಮುನ್ಸಿಪಾಲ್ಟಿ ಎಲೆಕ್ಷನ್ ಇರಲಿ, ಅನ್ ಇದ್ರ ಬಗ್ಗೆ ಮಾಡೋದು ನಮ್ಮ ಜನರಿಗೆ ಅದೇ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ ನಾನು.